ಈ ಕಾರ್ಯಕ್ರಮದ ಪ್ರಾಯೋಜಕರು ಅನಂತಕುಮಾರ್ ಹೆಗ್ಡೆ ಅವ್ರಿಗೆ ಅತಂತ್ರತೆ ಕಾಡ್ತಾ ಇದೆ ಬಿ ಜೆ ಪಿಯಲ್ಲಿ ಅವ್ರಿಗೆ ಸ್ಥಾನ ಸ್ವಲ್ಪ ತೊಂದರೆಯಲ್ಲಿದೆ ಮುಂದ ಟಿಕೆಟ್ ಕೊಡೋದು ಅಂತಕ್ಕಂಥ ಗಡ್ಬಡದಲ್ಲಿದ್ದಾರೆ ಮೋರೇವರವರು ಆ ಕಾರ್ಯದ ಮಾತುಗಳಲ್ಲಿ ಯಾರ ಬಗ್ಗೆ ಮಾತಾಡಿದರು ಅವರು ಹಿಂದ್ಗಡೆ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಿದರು ಈಗ ಅನಂತಕುಮಾರ್ ಅವರು ಸಾಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡೋದು ಅವ್ರ ಮಾತು ಯಾರಿಗೆ ಹಿತ ತರ್ತಕ್ಕಂಥದ್ದು ಆ ಮಾತಿನಿಂದ ಅವ್ರು ಏನೇನು ಗಳಿಸ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ ಆದರೆ ಆ ಬಿ ಜೆ ಪಿ ಪಕ್ಷದವರು ತತಕ್ಷಣ ಅವ್ರು ರಿಯಾಕ್ಟ್ ಮಾಡಬೇಕಾಗಿತ್ತು ಇಂಥ ಮಾತುಗಳನ್ನ ಮಾತಾಡಬಾರ್ದು ಅಂತಕ್ಕಂಥ ಮಾತು ಬಿ ಜೆ ಪಿ ನಾಯಕರಿಂದ ಇಮಿಡಿಯೇಟ್ ಆಗಬೇಕಾಗಿತ್ತು ಅದು ಆಗಿಲ್ಲ ಅಂದರೆ ಇವ್ರ ಸಂಸ್ಕೃತಿ ಇಡೀ ಬಿ ಜೆ ಪಿಯ ಸಂಸ್ಕೃತಿಯ ಒಂದು ದ್ಯೋತಕವಾದಂಥ ಪ್ರತೀಕ ಅನಂತಕುಮಾರ್ ಹೆಗ್ಡೆ ಅನಂತಕುಮಾರ್ ಹೆಗ್ಡೆ ಅವ್ರು ಹಿಂಗೆ ಮುಂದುವರೆದ್ರೆ ಅವ್ರಿಗೆ ತಕ್ಕ ಪಾಠ ಕಲಿಸ್ತಕ್ಕಂಥದ್ದು ಅವ್ರ ಮಾತಿಗೆ ತಿರುಗೇಟು ಕೊಡ್ತಕ್ಕಂಥದ್ದು ನಾವು ತಯಾರಿದ್ದೀವಿ ಆದರೆ ನಾವು ಆ ಸಂಸ್ಕೃತಿಯವರಲ್ಲ ಆ ಸಂಸ್ಕೃತಿಯವ್ರು ಅಲ್ಲ ಅನ್ನೋ ದೃಷ್ಟಿಯಿಂದ ನಾವು ನಿರುಪಯುಕ್ತರು ಅಥವಾ ಸಹಾಯಕರು ಅಂತಕ್ಕಂಥದ್ದು ಆಗಬಾರ್ದು ಅವ್ರು ಎಚ್ಚರಿಕೆ ಮಾತನ್ನು ಹೇಳ್ತಿದ್ದೀನಿ ಇಂಥ ಮಾತುಗಳು ನಿಮಗೂ ಶೋಭೆ ತರೋದಿಲ್ಲ ನಿನ್ನ ಪಕ್ಷಕ್ಕೂ ಶೋಭೆ ತರೋದಿಲ್ಲ ತತಕ್ಷಣ ನೀವು ಸಿದ್ದರಾಮಯ್ಯವ್ರ ಕ್ಷಮೆ ಕೇಳಬೇಕು ಅವರೊಬ್ಬರು ನಾಯಕರು ಜನರು ಆರಿಸಿ ಕಳಿಸಿದಂಥ ನಾಯಕರು ದಿಢೀರ್ನೇ ಆದಂಥ ನಾಯಕರಲ್ಲ ಆ ನಾಗಾಯಕರಿಗೆ ಗೌರವ ಕೊಡ್ತಕ್ಕಂಥದ್ದು ಅಗೌರ್ ಸಲ್ಲಿಸ್ತಕ್ಕಂಥದ್ದು ಆದರೆ ಅವರು ತತಕ್ಷಣ ಕ್ಷಮೆ ಕೇಳಬೇಕು ಅಂತಕ್ಕಂಥ ನನ್ನ ವಾದ ಕೇಳದೇ ಇದ್ದರೆ ತನ್ನ ರೂಪ ಅಂತ ತೆಗೆದುಕೊಳ್ತಿದ್ದೆ ನಾವು ಅದನ್ನು ಎದುರಿಸೋಕೆ ನೋಡ್ತೇನೆ